Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಮತ್ತು ಇವತ್ತು ಎರಡದು ಸೇರಿಸಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿನ್ನೆಯಿಂದಲೇ ನಮ್ಮ ಮನೇಲಿ ಪ್ರಿಪ್ರೇಷನ್ ಶುರು ಆಗಿಬಿಟ್ಟಿತ್ತು. ಏನಂದರೆ ಲಕ್ಷ್ಮಿ ಕೂರ್ಸೋದು, ಅಂದರೆ ಲಕ್ಷ್ಮಿಗೆ ಸೀರೆ ಎಲ್ಲ ರೆಡಿ ಮಾಡೋದು ಎಲ್ಲ ಪ್ರಿಪ್ರೇಷನ್ ಆಗಿ ಇವತ್ತು ಬೆಳಗ್ಗೆ ಮುಖವಾಡ ಇಟ್ಬಿಟ್ಟು ಪೂಜೆ ಮಾಡಿರೋದಷ್ಟೇ. ಸೊ ನೆನ್ನೆದೇ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ ರೆಡಿ ಮಾಡೋದೆಲ್ಲ. ಸೊ ಈ ಸತಿ ಪಾಪುನ ಇಟ್ಕೊಂಡು ಜಾಸ್ತಿ ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಬಟ್ ನಮ್ಮಮ್ಮ ರೆಡಿ ಮಾಡೋದಂತೂ ನಾನು ವೀಡಿಯೋ ಮಾಡಿದ್ದೀನಿ. Because ಎಷ್ಟೊಂದು ಜನ ಲಾಸ್ಟ್ ಟೈಮ್ ವೀಡಿಯೋದಲ್ಲೂ ಕಮೆಂಟ್ ಮಾಡ್ತಾಯಿದ್ರಿ, ಡೀಟೇಲಾಗಿ ವೀಡಿಯೋ ಹಾಕಿ ಅಂತ. ಸೊ ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಸೊ ಅದ್ರದ್ದು ಫಸ್ಟ್ ಹೇಗೆ ಲಕ್ಷ್ಮಿನ ನಮ್ಮ ಮನೇಲಿ ರೆಡಿ ಮಾಡಿದ್ವಿ ಅನ್ನೋ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಫಸ್ಟ್ ಹಾಕ್ಬಿಟ್ಟು, ನೆಕ್ಸ್ಟ್ ಇವತ್ತು ಹೇಗಿದೆ, ಇವತ್ತು ಹಬ್ಬದ್ದು ಏನೇನು ಪೂಜೆ ಹೇಗಿದೆ ನಮ್ಮ ಮನೇಲಿ, ಮತ್ತು ಇವಾಗಿನ್ನ ಆಲ್ಮೋಸ್ಟ್ ಆಫ್ಟರ್ನೂನ್ ಆಗಿದೆ, ಅಂದರೆ 12 ಗಂಟೆ ಆಗಿದೆ. ಸೊ ಸಾಯಂಕಾಲ ಮತ್ತೆ ಹೇಗಿರುತ್ತೆ, ನಾವು ಹೇಗೆ ರೆಡಿ ಆಗ್ತೀವಿ ಅನ್ನೋದನ್ನೆಲ್ಲ ನಾನು ತೋರಿಸ್ತೀನಿ. ಸೊ ನಾನು ಇಂಟ್ರೋ ತೊಗೊಂಡಿರಲಿಲ್ಲ ನೆನ್ನೆನೆ. ಸೊ ಹಾಗಾಗಿ ಇವಾಗ ಇಂಟ್ರೋ ವಿಡಿಯೋ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಸೊ ನೋಡ್ಕೊಬನ್ನಿ ಹೇಗೆ ಹೇಗೆ ನಮ್ಮ ಮನೇಲಿ ನಾವೆಲ್ಲ ಹೇಗೆ ರೆಡಿ ಮಾಡಿದ್ವಿ ಲಕ್ಷ್ಮಿಗೆ, ಲಕ್ಷ್ಮಿನ ಹೇಗೆ ಕೂರಿಸಿದ್ವಿ, ಯಾವ ಥರ ಸ್ಯಾರಿ ಇತ್ತು ಎಲ್ಲದನ್ನು ತೋರಿಸ್ತೀನಿ, ಬನ್ನಿ.
ಸೊ ಇದು ಪ್ರೀವಿಯಸ್ ಡೇದು ವ್ಲಾಗು. ಏನಂದ್ರೆ ಹಿಂದಿನ ದಿನನೇ ನಮ್ಮ ಮನೇಲಿ ನಾವು ಸ್ಯಾರಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಸ್ಯಾರಿ ಎಲ್ಲ ಉಡಿಸ್ಬಿಟ್ಟು ಎಲ್ಲ ಇಟ್ಕೊತೀವಿ. ಸೊ ನೆಕ್ಸ್ಟ್ ಡೇ ಜಸ್ಟ್ ಏನಂತಾರೆ ಲಕ್ಷ್ಮಿದು ಮುಖ ಹಾಕ್ಬಿಟ್ಟು ಪೂಜೆ ಮಾಡಕ್ಕೆ ಈಸಿ ಆಗುತ್ತೆ ಅಂತ. ಸೊ ಈಗ ನಮ್ಮಮ್ಮ ರೆಡಿ ಮಾಡ್ಕೊತಾ ಇದ್ರು. ಯೂಶ್ವಲಿ ನಾನು ಅಮ್ಮ ಸೇರ್ಬಿಟ್ಟು ರೆಡಿ ಮಾಡ್ತೀವಿ. ಅಂದರೆ ಅಮ್ಮನೇ ಮೇಜರ್ ಮಾಡೋದು. ಅವ್ರಿಗೆ ಮಾಡಿ ಮಾಡಿ ತುಂಬ ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಮಾಡಿ ಮಾಡಿ ಫುಲ್ ಲೈಕ್ ಅಭ್ಯಾಸ ಇದೆ. ಬಟ್ ನಾನು ತುಂಬ ಹೆಲ್ಪ್ ಮಾಡ್ತಾ ಇದ್ದೆ. ಬಟ್ ಈ ಸತಿ ನನ್ನ ಮಗ ತುಂಬ ಕಾಟ ಕೊಟ್ಬಿಟ್ಟ. ಅವನಿಗೆ ಹುಷಾರ್ ಬೇರೆ ಇರಲಿಲ್ಲ, ತುಂಬ ಜ್ವರ ಬಂದ್ಬಿಟ್ಟಿತ್ತು. ಈಗ ಸ್ವಲ್ಪ ಬೆಟರ್ ಆಗಿದ್ದ ಈಗ ಒಂದು 2 ಡೇಸಿಂದ. ಬಟ್ ಏನಂದರೆ ಈವ್ನಿಂಗ್ ಆಗ್ತಿದ್ದಂಗೆ ಸ್ವಲ್ಪ ಕ್ರ್ಯಾಂಕಿ ಆಗೋದು ಹಾಗೆಲ್ಲ ಆಗ್ತಾ ಇದೆ. ಸೊ ಹಾಗಾಗಿ ಅವ್ನು ಏನೂ ನನಗೆ ಅಲ್ಲಿ ಇರೋಕ್ಕೆ ಬಿಡ್ತಿರ್ಲಿಲ್ಲ. ನಾನು ಅಲ್ಲಿ ಇದು ಮಾಡಕ್ಕೆ ಬಂದರೆ ಅವನು ಬರೋದು, ಏನಾದರೂ ಕಿತಾಪತಿ ಮಾಡೋದು ಹಂಗೆ ಮಾಡ್ತಿದ್ದ. ಸೊ ನಾನು ಜಾಸ್ತಿ ಪಾಪುನ್ ಕರ್ಕೊಂಡು ಹೊರಗೆ ಇದು ಮಾಡ್ತಾ ಇದ್ದೆ, ಏನು ಪಾಪುನ್ ಆಟ ಆಡಿಸ್ತಾ ಇದ್ದೆ. ಅಮ್ಮ ಇಲ್ಲಿ ರೆಡಿ ಮಾಡ್ಕೊತಾ ಇದ್ರು. ಈಗ ಅಮ್ಮ ಫಸ್ಟು ಸ್ಯಾರಿ ಡ್ರೇಪಿಂಗ್ ಮಾಡ್ಕೊತಾ ಇದ್ದಾರೆ. ಲೈಕ್ ಫಸ್ಟ್ ಏನಂತಾರ ಇದ್ರದ್ದು ನೆರಿಗೆಗಳೆಲ್ಲ ಇರುತ್ತಲ್ಲ, ಇಡೀ ಸ್ಯಾರಿನ ಆ ಥರ ಜಿಗ್ಜ್ಯಾಗ್ ಮಾಡಿಬಿಟ್ಟು ನೆರಿಗೆ ಮಾಡಿಕೊಂಡು ನೆಕ್ಸ್ಟು ಸೆರ್ಗಿಗೆ ಸೆರ್ಗ್ದು ನೆರಿಗೆ ಎಲ್ಲ ಮಾಡಿ ಪೂರ್ತಿ ಇದನ್ನ ನಾವು ಈ ಥರ ನೆರಿಗೆ ಹಿಡಿಬೇಕಲ್ಲ, ಸೊ ಅದೇ ತುಂಬ ಹೊತ್ತು ತಗೊಳುತ್ತೆ. ಸೊ ನಮ್ಮಮ್ಮ ಈ ಸತಿ ನಾವು ಫ್ಯಾನ್ಸಿ ಸ್ಯಾರಿ ತಂದಿದ್ವಿ. ತುಂಬ ಏನು ಅಂದರೆ ತುಂಬ ಸಾಫ್ಟ್ ಇರಲಿಲ್ಲ, ಮತ್ತು ಸಿಲ್ಕ್ ಸ್ಯಾರಿ ಅಷ್ಟು ತುಂಬ ಗಟ್ಟಿನೂ ಅಲ್ಲ, ಲೈಕ್ ಫ್ಯಾನ್ಸಿ ಸ್ಯಾರಿ ಆಗಿತ್ತು, ಬಟ್ ಸ್ವಲ್ಪ ಈಸಿಯಾಗೂ ಕೂತ್ಕೊತಾ ಇತ್ತು. ಈಗ ಮೈಸೂರು ಸಿಲ್ಕ್ ಅಂಥದ್ದೆಲ್ಲ ಆದರೆ ಫುಲ್ಲು ಜಾರ್ತಾ ಇರುತ್ತೆ, ಆ ಥರ ಇರಲಿಲ್ಲ. ಬಟ್ ಇದು ಆಯಿತು, ಸ್ವಲ್ಪ ಬೇಗನೆ ಆಯಿತು. ಸೊ ಈಗ ನೆರಿಗೆಗೆ ಅಮ್ಮ ಇಟ್ಕೊ ಮೇಲೆ ಕ್ಲೀನಾಗಿ, ಯಾಕಂದರೆ ಒಬ್ರ ಕೈಲಿ ಆಗಲ್ಲ ಅಲ್ಲ, ಏನೇ ಆದರೂ ಅದು ಅಷ್ಟೊಂದು ನೆರಿಗೆ ಹಿಡಿಬೇಕಲ್ಲ. ಸೊ ಹಾಗಾಗಿ ನಾನು ಹಿಂಗೆ ಬಂದು ಹೋಗಿ ಬಂದು ಹೋಗಿ ಓಡಾಡ್ತಾ ಓಡಾಡ್ತಾ ಹೆಲ್ಪ್ ಮಾಡ್ತಾ ಇದ್ದೆ. ಬಟ್ ಮೇಜರ್ಲಿ ಈ ಸ್ಯಾರಿದು ಪೂರ್ತಿ ಡ್ರೇಪಿಂಗು ಎಲ್ಲ, ನೆರಿಗೆ ಮಾಡ್ಕೊಂಡಿದ್ದು ಎಲ್ಲ ಮೋಸ್ಟ್ಲಿ ಅಮ್ಮನೇ ಮಾಡಿದ್ರು. ನಾನು ಈ ಥರ ಹೆಲ್ಪ್ ಮಾಡೋದು, ಸ್ವಲ್ಪ ಏನಾದ್ರು ಮೇಲೆ ಇಟ್ಕೋಬೇಕು ಅಂದಾಗ ಈ ಥರ ಇಟ್ಕೊಂಡು ಹೆಲ್ಪ್ ಮಾಡೋದು, ಆ ಥರ ಎಲ್ಲ ಮಾಡ್ಕೊಡ್ತಾ ಇದ್ದೆ.
ವೇಟ್ ಮಾಡ್ಬೇಕಾ? ಪಾಪ ಯಾರು ಬೈತಾರೆ? ಬರ್ಬಾರ್ದು, ಹೊಡೆಯೋದಿಲ್ಲ. ಏಯ್ ಹೊಡಿಯೋದಿಲ್ಲ ಅಂದ್ರೆ ಹೊಡಿತಾರ ಅವನು? ಹಂಗೆಲ್ಲ ಮಾಡ್ಬಾರ್ದು. No, can you please not do that? Can you please not do that? ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡಿ, ಏನು ಮುಟ್ಬೇಡಿ. No, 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 no.
So ನೋಡ್ತಾ ಇದ್ದೀರಲ್ಲ, ನಾನು ಏನಾರು ಒಂಚೂರು ಹೆಲ್ಪ್ ಮಾಡೋಕ್ಕೆ ಅಂತ ಬಂದರೆ ಸಾಕು, ಅವನು ಬರೋನು. ಅವನ ಜೊತೆ ಆಟ ಆಡೋಕ್ಕೆ ಅಂತ ನಿಧಿ ಬಂದಿದ್ಲು, ನಿಮಗೆಲ್ಲ ಗೊತ್ತೇ ಇರ್ಬೋದು. ಸೊ ಅವಳು ಬರೋಳು. ಸೊ ಹಿಂಗೆ ಏನಾರು ಒಂದು ಕಿತಾಪತಿ ಮಾಡ್ಕೊಳ್ಳೋದು, ಇಲ್ಲ ಇಬ್ರು ಜಗಳ ಆಡ್ಕೊಳ್ಳೋದು, ಇಲ್ಲ ಇಬ್ರು ನೋಡಿ ಇಲ್ಲಿ ಜಸ್ಟ್ ಒಂದ್ ಸೆಕೆಂಡ್ ಆ ಕಡೆ ನಾವು ಇದು ಮಾಡೋಷ್ಟೊತ್ತಿಗೆ ಸೀರೆ ಮೇಲೆ ತುಣಿದ್ಬಿಟ್ಟ. ಸೊ ನಾನು ನಮಸ್ಕಾರ ಮುಟ್ ನಮಸ್ಕಾರ ಮಾಡ್ಕೋ ಅದ್ ಮಾಮಿದು ಅಂತ ಎಲ್ಲ ಅಂದೆ. ಹಿಂಗೆ ಲಿಟ್ರಲಿ ಒಂದ್ ಸೆಕೆಂಡ್ ನಾನು ಆ ಕಡೆ ಈ ಕಡೆ ಇದು ಮಾಡಂಗಿರ್ತಿರ್ಲಿಲ್ಲ. ಹಂಗೆ ಮಾಡಿದ ತಕ್ಷಣ ಇಲ್ಲ ಫುಲ್ ಅದೇ ಅಮ್ಮಂಗೆ ಡಿಸ್ಟರ್ಬ್ ಮಾಡಕ್ ಬರೋದು, ಇಲ್ಲ ನನಗೆ ಕರ್ಕೊಂಡು ಹೋಗೋದು. ನೋಡಿ ನಾನು ಇವಾಗ ಕೂತಿದ್ದೆ, ಬಾ ಹೋಗೋಣ ಬಾ ಹೋಗೋಣ ಅಂತ. ಅವನಿಗೆ ಈಗೀಗಂತೂ ತುಂಬ ಒಂಥರ ಏನ್ ಹೇಳ್ತಾರೆ, ತುಂಬ ಅಟ್ಯಾಚ್ಡ್ ಆಗ್ತಾ ಇದ್ದಾನೆ. ಎಲ್ಲದಕ್ಕೂ ನಾನೇ ಬೇಕು. ಈವನ್ ನಾನು ಒಂದು ಸ್ವಲ್ಪ ಹೊತ್ತು ಸ್ನಾನಕ್ಕೋ ವಾಶ್ರೂಮ್ಗೋ ಯಾರೋ ಹೋಗಿದ್ರೆ ಒಂದು ಸ್ವಲ್ಪ ಹೊತ್ತು ಹೋದ್ರೆ ಅಮ್ಮ ಎಲ್ಲಿ ಅಮ್ಮ ಎಲ್ಲಿ ಅಂತ ಹುಡ್ಕೊಂಡ್ ಬರ್ತಾನೆ. ಏನಕ್ಕೋ ಗೊತ್ತಿಲ್ಲ, ಮೇ ಬಿ ಸ್ಕೂಲಿಗೆ ಸೇರ್ಸಿರೋದ್ರಿಂದ ಆ ಆಂಗ್ಸೈಟಿ ಫೇಸು ಏನೋ ಗೊತ್ತಿಲ್ಲ, ಬಟ್ ಅಂತೂ ತುಂಬ ಈಗ ಹಠ ಮಾಡ್ತಾನೆ. So mean time next day ಕುಂಕುಮಕ್ಕೆಲ್ಲ ಕೊಡಬೇಕಲ್ಲ, ಅದಕ್ಕೂ ಕೂಡ ಪ್ಯಾಕ್ ಮಾಡ್ಕೊತಾ ಇದ್ವಿ. ಇವಳು ನನ್ನ ಸಿಸ್ಟರ್ ಇನ್ ಲಾ, ನನ್ನ ತಮ್ಮ ಸಚ್ಚು ಇದ್ದಾರಲ್ಲ ಅವ್ರ ವೈಫು. ಸೊ ಅವಳು ಇದನ್ನೆಲ್ಲ ಏನು ಹೇಳ್ತಾರೆ, ಕುಂಕುಮಕ್ಕೆ ತಾಂಬೂಲ ಎಲ್ಲ ತುಂಬಿ ಪ್ಯಾಕ್ ಮಾಡ್ತಾ ಇದ್ರು. ಸೊ that ಈ ಕಡೆ ಒಂದ್ ಕಡೆ ಅಮ್ಮ ಲಕ್ಷ್ಮಿನ ರೆಡಿ ಮಾಡ್ಕೊತಾ ಇದ್ರು. ಈಗ ನೀವು ನೋಡ್ಬೋದು ಲಕ್ಷ್ಮಿಗೆ ಮೇನ್ ಏನು ಹೇಳ್ತಾರೆ, ನಾವು ಈ ಸತಿ ಎರಡು ಚೊಂಬನ್ನ ಕೂರಿಸ್ಬಿಟ್ಟು ಲಕ್ಷ್ಮಿನ ಇದು ಮಾಡ್ತಾ ಇದೀವಿ. ಲಾಸ್ಟ್ ಟೈಮ್ ಸ್ಟ್ಯಾಂಡಲ್ಲಿ ಮಾಡಿದ್ವಿ, ನೀವು ಹಳೆ ವಿಡಿಯೋ ಕೂಡ ನೋಡ್ಕೊಂಡ್ ಬರ್ಬೋದು, ಲೈಕ್ ಹೋದ ವರ್ಷದ ವ್ಲಾಗು, ಅದ್ರಲ್ಲಿ ಗೊತ್ತಾಗುತ್ತೆ. ಈ ಸತಿ ಡಿಫ್ರೆಂಟಾಗಿ ಮಾಡೋಣ, ಸ್ವಲ್ಪ ಉದ್ದ ಸ್ಯಾರಿ ಬರೋ ಥರ ಮಾಡೋಣ ಅಂತ ಎರಡು ಚೊಂಬಿಟ್ಟಿದ್ವಿ. ಒಂದನೇದು ದೊಡ್ಡದು ಚೊಂಬಿತ್ತು, ನೀವು ಆಗಲೇ ನೋಡಿದ್ರಲ್ಲ ಅದು ಲೈಕ್ ಆಲ್ಮೋಸ್ಟ್ ಬಿಂದಿಗೆ ಇದು. ಸೆಕೆಂಡ್ ಒಂದು ಚೊಂಬಿತ್ತು. ಸೊ ಈಗ ಬಿಂದಿಗೆಗೆ ಫಸ್ಟ್ ಈ ಥರ ಅಮ್ಮ ಸ್ಯಾರಿನ ಉಡಿಸ್ತಾ ಇದ್ದಾರೆ. ಅದೇನು ನರ್ಗೆಗಳು ಏನಿತ್ತಲ್ಲ ಆ ನರ್ಗೆಗಳನ್ನ ಫಸ್ಟ್ ಎರಡನ್ನೂ ಜಾಯಿಂಟ್ ಮಾಡಿಕೊಂಡು ಪಿನ್ ಹಾಕಿ ಅದನ್ನ ಕೂರಿಸ್ಕೊಂಡ್ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಚೊಂಬಿಟ್ಕೊಂಡು ಏನ್ ಹೇಳ್ತಾರೆ ಕೈ ಮತ್ತೆ ಸೆರಗು ಎಲ್ಲ ಹಾಕಕ್ಕೆ ಈಸಿ ಆಗುತ್ತೆ ಅಂತ. ಸೊ ನಾನು ಹಿಂಗೆ ಎಷ್ಟೆಷ್ಟಾಗುತ್ತೆ ಯಾವಾಗ ಯಾವಾಗ ಆಗುತ್ತೆ ಆಗಾಗ ಹೆಲ್ಪ್ ಮಾಡ್ತಾ ಇದ್ದೆ. ಇನ್ಫ್ಯಾಕ್ಟ್ ನಾನು ಅವನಿಗೆ TV ಹಾಕ್ಕೊಟ್ಟಿದ್ದೆ, ಅಂದರೆ ಈ ಯೂಟ್ಯೂಬ್ ಅಲ್ಲ, ನಾರ್ಮಲ್ ಚಿಂಟು TV ಆ ಥರ ಎಲ್ಲ ಬರುತ್ತಲ್ಲ ನಾರ್ಮಲ್ ಇದು, ಅದನ್ನ ಹಾಕಿದ್ದೆ. ಒಂದೊಂದ್ಸತಿ ಎಲ್ಲ ಅವನು ಅದನ್ನ ನೋಡ್ತಾ ಇದ್ದ, ಬಟ್ ಈ ಸತಿ ಯಾಕೋ ಅವನಿಗೆ ಅದು ಇಷ್ಟ ಆಗ್ತಿರಲ್ಲ. ಈಗ ನೋಡಿ, ಈ ಫಸ್ಟ್ ಏನು ಬಿಂದಿಗೆ ಇದೆ, ನೀರು ಹಾಕಿದಾರಲ್ಲ, ಆ ನೀರಿಗೆ ಇದನ್ನೆಲ್ಲ ಹಾಕ್ತಾ ಇದ್ದಾರೆ. ಏನ್ ಹೇಳ್ತಾರೆ, ಈ ಡ್ರೈ ಫ್ರೂಟ್ಸ್ಗಳು ಮತ್ತೆ ಕೆಲವೊಂದು ಇದು ನಂಗೆ ಫುಲ್ ಡೀಟೇಲ್ ಆಗಿ ಗೊತ್ತಿಲ್ಲ, ಅದ್ರದ್ದೇ ಒಂದು ಪ್ಯಾಕೆಟ್ ಬರುತ್ತೆ, ಅದೆಲ್ಲ ಹಾಕೊಬೇಕಂತೆ. ಏನ್ ಹೇಳಿ ಇದೆಲ್ಲ ಲೈಕ್ ಒಳ್ಳೇದು ನೀರಿಗೆ ಹಾಕಿದ್ರೆ, ಇದೇ ಹಾಕಿದಾಗ್ಲೇನೆ ಲಕ್ಷ್ಮೀದು ಪ್ರತಿಷ್ಠಾಪನೆ ಮಾಡೋ ರೀತಿ ಅಂತೆ. ಸೊ ಹಾಗಾಗಿ ಫಸ್ಟ್ ಇದಕ್ಕೆ ಸ್ಯಾರಿನ ಉಡಿಸ್ಬಿಟ್ಟು ಅದನ್ನ ಹಾಕೊಂಡ್ರು. ಈಗ ನೆಕ್ಸ್ಟ್ ಈ ಚೊಂಬನ್ನ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಚೊಂಬಿಗೆ ಏನ್ ಕಡ್ಡಿ ಕಟ್ಕೊತಾ ಇದ್ದಾರೆ. ಏನಕ್ಕೆ ಅಂದ್ರೆ ಕೈ ಹಾಕ್ಬೇಕಲ್ಲ, ಕೈ ಹಾಕಕ್ಕೆ ಇದು ಸಿಗ್ಬೇಕಲ್ಲ ಗ್ರಿಪ್ಪಿಗೆ. ಸೊ ಆ ಕಡೆ ಈ ಕಡೆ ಕೈ ಬರೋ ಥರ ಮಾಡಕ್ಕೆ ಅಂತ ದಾರ ಹಾಕಿ ಈ ಒಂದು ಸ್ಟಿಕ್ನ ಬಿಗ್ಗಿಯಾಗಿ ಕಟ್ಕೊಂಡ್ಬಿಡ್ತಾರೆ. ಕಟ್ಬಿಟ್ಟು ಈಗ ಇದನ್ನ ಈ ಸಣ್ಣ ಚೊಂಬುನ ಆ ಬಿಂದಿಗೆ ಇದೆಯಲ್ಲ ಆ ಬಿಂದಿಗೆ ಮೇಲೆ ಇಟ್ಟು ಈಗ ಅವೆರಡು ಮೇಲ್ಗಡೆ ಚೊಂಬು ಮತ್ತೆ ಕೆಳಗಡೆ ಬಿಂದಿಗೆನ ಲೈಕ್ ಟೈಟಾಗಿ ಫಿಕ್ಸ್ ಮಾಡಕ್ಕೆ ಅಂತ ಇದನ್ನ ಸೆಲೋ ಟೇಪ್ ಏನಿದೆ ಅದನ್ನ ಚೆನ್ನಾಗಿ ಸುತ್ತುತ್ತಾರೆ. ಸೊ that ಎರಡು ಅಲ್ಲಾಡಬಾರ್ದು, ಇದಾಗಬೇಕು ಅನ್ನೋ ಥರ. ಯಾಕಂದ್ರೆ ಈಗ ನಾವು ಇದನ್ನ ಹೊರಗಡೆ ಎಲ್ಲ ಉಡಿಸ್ತಾ ಇದೀವಿ, ಉಡಿಸ್ತಾ ಇರೋದು ಡೈನಿಂಗ್ ಟೇಬಲ್ ಮೇಲೆ. ಬಟ್ ನೆಕ್ಸ್ಟ್ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ದೇವ್ರ ಮನೆ ಒಳಗೆ ಎಲ್ಲ ತಗೊಂಡು ಹೋಗ್ಬೇಕಲ್ಲ, ಆಮೇಲೆ ಇಲ್ಲ ಅಂದ್ರೂ ಅಲ್ಲಾಡಬಾರ್ದು, ಗಟ್ಟಿಯಾಗಿರ್ಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಎಲ್ಲೆಲ್ಲಾಗತ್ತೆ ಅಲ್ಲೆಲ್ಲ ದಾರ ಈ ಥರ ಸೆಲೋಪಿನ್ ಟೇಪ್ ಎಲ್ಲ ಮಾಡಿಬಿಟ್ಟು ಗಟ್ಟಿಯಾಗಿ ಇದು ಮಾಡ್ತಾಯಿದ್ರು. ಇನ್ನು ನೆಕ್ಸ್ಟ್ ಇದಕ್ಕೆ ಕೈಯೆಲ್ಲ ಜೋಡಿಸಿ ಫುಲ್ ಸ್ಯಾರಿದು ಡ್ರೇಪಿಂಗ್ ಮಾಡ್ತಾರೆ, ನೋಡಿ ಬನ್ನಿ.
ದಾರನ ಕಟ್ಕೊಳ್ಳೋದ ಸರಿ ಇಲ್ಲಲ್ಲ? ಸಚ್ಚು, ಸುಷ್ಮಿತಾ ಬಾಯಿಲಿ ಒಂಚೂರು ಅಮ್ಮಂಗೆ ಹೆಲ್ಪ್ ಮಾಡ್ಕೊ ಒಂಚೂರು.
ಸೊ ನೋಡಿ, ಈಗ ಸ್ಯಾರಿ ಎಲ್ಲ ಉಡಿಸ್ತಾ ಇದ್ದಾರೆ. ಈ ಥರ ಮೇಲೆ ಸೆರ್ಗನ್ನ ಹಿಂಗೆ ಸುತ್ತದಿಂದ ತಂದು ಹಿಂಗೆ ಮುಂದೆ ಹಾಕಿ ಕ್ಲೀನಾಗಿ ಎಲ್ಲ ಕಡೆ ಪಿನ್ ಮಾಡಿಕೊಂಡ್ರೆ ಸ್ಯಾರಿ ಡ್ರೇಪಿಂಗ್ ಆಗೋಗುತ್ತೆ. ಈಗ ಅಲ್ಲಿ ಏನೇನು ಕ್ಲಿಪ್ಗಳೆಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ನರ್ಗೆನೆಲ್ಲ ಕೂರಿಸ್ಬೇಕು. ಸೊ ಈಗ ನಮ್ಮಮ್ಮ ಫಸ್ಟು ಒಡವೆಗಳು ಹಾಕೊತಾ ಇದ್ದಾರೆ. ಅಂದರೆ ಅಟ್ಲೀಸ್ಟ್ ಸೊಂಟದ ಪಟ್ಟಿ ಹಾಕ್ತಾ ಇದ್ದಾರೆ. ಯಾಕಂದರೆ ಅವಾಗ ಅದು ಗಟ್ಟಿಯಾಗಿ ಕೂತ್ಕೊಂಡ್ಬಿಡುತ್ತಲ್ವಾ ಸ್ಯಾರಿ, ಅವಾಗ ನಮಗೆ ನೆರಿಗೆ ಎಲ್ಲ ಬಿಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ. ಈಗ ನೋಡಿ, ಒಂದೊಂದಾಗೆ ನೆರಿಗೆಗಳನ್ನ ಕ್ಲೀನಾಗಿ ಆ ಕ್ಲಿಪ್ ಎಲ್ಲ ಓಪನ್ ಮಾಡಿ ಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಇದು ಒಂದು ಫ್ಯಾನ್ಸಿ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಓಕೆ, ಅಂದರೆ ಚೆನ್ನಾಗಿ ಕೂರ್ತು. ನಾನು ಕೇಳ್ಪಟ್ಟೆ ಈ ಏನದು ಇದ್ರ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ. ಆಲ್ಸೋ ಒಡವೆಗಳನ್ನೆಲ್ಲ ಹಾಕಿದ್ರು ಅಮ್ಮ ಈಗ. ಏನಂದರೆ ಒಡವೆ ಎಲ್ಲ ಹಾಕಾದ್ಮೇಲೆ ನೆಕ್ಸ್ಟ್ ಸೆಟಪ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಈಗ ಇನ್ನೇನಿದ್ರು ಎಕ್ಸ್ಟ್ರಾ ಆಕ್ಸೆಸರೀಸ್ ಏನಿರುತ್ತೆ, ಇದು ಕತ್ತಿಗೆ ಇದು ಹಾಕೋದು, ಮತ್ತು ಏನು ಹೇಳ್ತಾರೆ ಎಲೆ, ಆ ಚಂಬಿಗೆ ಎಲೆ ಎಲ್ಲ ಹಾಕಿ ಇಟ್ಟು, ಇವನ್ ಜಡೆ ಎಲ್ಲ ಕೂಡ ಹಾಕಿದ್ದಾರೆ. ಕೆಲವೊಂದು ಕ್ಲಿಪ್ಪಿಂಗ್ಸ್ ನಂಗೆ ತಗೊಳಕ್ ಆಗ್ಲಿಲ್ಲ. ನಾನು ಆಗಲೇ ಹೇಳ್ದಂಗೆ ನನ್ನ ಮಗ ಓಡಾಡ್ತಾ ಇದ್ದ, ಸೊ ಆಗಲಿಲ್ಲ. ಬಟ್ ಇದೆ ನಮ್ಮ ಲಕ್ಷ್ಮಿಯ ಫೈನಲ್ ಲುಕ್ ಹೇಗೆ ಬಂದಿದೆ. ಇನ್ನೂ ಮುಖ ಎಲ್ಲ ಹಾಕಿಲ್ಲ, ಆದರೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬಟ್ ಪ್ರತಿಷ್ಠಾಪನೆ ಥರ ಮಾಡಿಲ್ಲ. ಇನ್ನೂ ತುಂಬ ಆಕ್ಸರೀಸ್ ಮಾಡೋಕ್ಕಿದೆ, ಫೈನಲ್ ಲುಕ್ಕಲ್ಲಿ ತೋರಿಸ್ತೀನಿ. ಸೊ ನೋಡಿ, ಇದು ನಮ್ಮ ಮನೆ ಪುಟ್ಟ ಲಕ್ಷ್ಮಿಯ ಮುಖವಾಡ. ಸೊ ಇದಕ್ಕೂ ಎಲ್ಲ ಇದು ಮಾಡಿಟ್ಟಿದ್ದೀವಿ, ಅಂದರೆ ಓಲೆ ಹಾಕಿ ಹಣೆಗೆ ಇಟ್ಟು ಮೂಗ್ಬಟ್ಟೆಲ್ಲ ಹಾಕಿ ಇಟ್ಟಿದ್ದೀವಿ. ಬಟ್ ಏನಂದರೆ ನಾಳೆ ಕೂರಿಸ್ತೀವಿ.
The next
ಸೊ ನಂದು ಈಗ ಸ್ನಾನ ಆಯಿತು. ಆಲ್ಮೋಸ್ಟ್ 11 ಗಂಟೆ ಆಗೋಕ್ಕೆ ಬಂದಿದೆ. ಬೆಳಗ್ಗೆ ಎದ್ದಾಗಿಂದನೂ ಪಾಪುಗೆ ತಿನ್ನಿಸೋದು, ಅವನಿಗೆ ಸ್ನಾನ ಮಾಡಿ ಅವನಿಗೆಲ್ಲ ರೆಡಿ ಮಾಡಿಸಿ ಆಮೇಲೆ ನಾನು ಸ್ನಾನಕ್ಕೆ ಹೋದೆ. Because ಅವನು ಒಂದ್ಸತಿ ರೆಡಿ ಆಗಿಬಿಟ್ರೆ ನನಗೆಲ್ಲ ಫ್ರೀ ಅನ್ನೋ ಥರ. ಸೊ ಅವ್ನು ಪೂರ್ತಿ ರೆಡಿ ಆದಮೇಲೆ ನಾನು ವಾಶ್ರೂಮ್ಗೆಲ್ಲ ಹೋಗಿ ಸ್ನಾನ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ಈಗ ಹೋಗಿ ನಾನು ಪೂಜೆ ಎಲ್ಲ ಮಾಡಿ ಕಾಫಿ ಕುಡಿತೀನಿ. Then ಸಾಯಂಕಾಲದಿಂದ ಇನ್ನೇನು ರೆಡಿ ಆಗೋದೆಲ್ಲ ಸಾಯಂಕಾಲನೇ, ಯಾಕಂದರೆ ಸಾಯಂಕಾಲನೇ ಕುಂಕುಮಕ್ಕೆ ಬರೋದಲ್ಲ. ಸೊ ಈಗ ನೋಡೋಣ ಹೇಗೆ ಏನು ಊಟ ಎಲ್ಲ ಏನೇನಿದೆ ಎಲ್ಲ ತೋರಿಸ್ತೀನಿ, ಬನ್ನಿ.
ಸೊ ನೋಡಿ, ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ. ಫುಲ್ ಇಡೀ ದೇವ್ರ ಮನೆನೇ ಅಮ್ಮ ಫುಲ್ ಅಲಂಕಾರ ಮಾಡಿದ್ದಾರೆ. ಹೂವು, ಬಾಳೆ ಗಿಡ ಎಲ್ಲ ಇಟ್ಟು, ಮುಂದೆ ಇನ್ನೇನು ಹೂ, ಏನು ಹೇಳ್ತಾರೆ, ಹಣ್ಣು, ಎಲೆ ಮತ್ತೆ ಇದು ಎಲ್ಲ ಇಟ್ಟಿದ್ದಾರೆ. ಸೊ ಹಿಂದೆ ಇದನ್ನು ಎಲ್ಲ ಆಕ್ಸಸರೀಸ್ ಹಾಕಿ, ಕಮಲ ಎಲ್ಲ ಹಾಕಿ, ಆ ಕಡೆ ಈ ಕಡೆ ಕೂಡ ಎರಡು ಕೈಗೆ ಎರಡು ಕಮಲ ಅದನ್ನು ಕೂಡ ಹಾಕಿದ್ದಾರೆ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ. ನನಗಂತೂ ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಫೇವ್ರೇಟ್. ಯಾಕಂದರೆ ಹಬ್ಬದ ಲೈಕ್ ಲಕ್ಷ್ಮಿನ ನೋಡೋಕ್ಕೇ ನಂಗೆ ತುಂಬ ಇಷ್ಟ. ಒಬ್ರೊಬ್ರ ಮನೇಲಿ ಒಂದೊಂದು ಥರ ರೆಡಿ ಮಾಡಿರ್ತಾರೆ. ಬಟ್ ಎಷ್ಟು ಸುಂದರವಾಗಿ, ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ ಲಕ್ಷ್ಮಿ. ಎಲ್ಲರ ಮನೇಲೂ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನನ್ನ ಮಗ ಬಂದಿದ್ದಾನೆ ಕೈ ಮುಗ್ದ್ಬಿಟ್ಟು ಇದು ತಗೊಳಕ್ಕೆ. ಸೊ ಪೂರ್ತಿ ದೇವ್ರ ಮನೆನೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ಲೈಕ್ ಹೊಳಿತಾ ಇತ್ತು ಅಂತಲೇ ಅನ್ಬೋದು. ಯಾವಾಗಲೂ ವರಮಹಾಲಕ್ಷ್ಮಿ ಅಂದ್ರೇ ಹಾಗೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗೆ ಎಲ್ಲ ಇಟ್ಟಿದ್ದಾರೆ, ಹೂ ಇಟ್ಟಿದ್ದಾರೆ, ಹಣ್ಣು ಇಟ್ಟಿದ್ದಾರೆ, ಬಳೆ ಮತ್ತು ರಸಾಯನ ತೀರ್ಥ ಮಾಡಿಟ್ಟಿದ್ದಾರೆ. ಆ್ಯಂಡ್ ಇದು ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತದೆ. ಈಗ ನೋಡ್ಬೋದು, ಇದು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕ್ಲಿಪ್ಪಿಂಗು. ಈವನ್ ದೇವರಿಗೆ ನೈವೇದ್ಯ ಕೂಡ ಇಟ್ಟಿದ್ದೀವಿ. ಸೊ ಅದನ್ನು ಸೇರಿಸಿ ತೊಗೊಂಡಿದ್ದೀನಿ. ನೋಡಿ ಫುಲ್ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಇನ್ನು ನೈವೇದ್ಯಕ್ಕೆ ಸ್ವಲ್ಪ ಕ್ಲೋಸ್ ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ನಮ್ಮನೇಲಿ ಡೀಟೇಲಾಗಿ ಹೇಳ್ತೀನಿ ಏನೇನು ಅಡುಗೆ ಇದೆ ಅಂತ. ಬಟ್ ಇದು ಜಸ್ಟ್ ಇಟ್ಟಿದ್ರಲ್ಲ ಅಂತ ಆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ನಂದು ಸ್ನಾನ ಎಲ್ಲ ಆಯ್ತಲ್ಲ, ನಾನು ಈಗ ಪೂಜೆ ಮಾಡೋಣ. Because ನಾನು ಬೆಳಗ್ಗೆಯಿಂದ ಪೂಜೆ ಮಾಡೋಕ್ಕಾಗಿರಲಿಲ್ಲ. ನಾನು ಕೂಡ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನೇನಿದ್ರು, ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಆಲ್ಮೋಸ್ಟ್ 11 ಆಗೋಗ್ಬಿಟ್ಟಿತ್ತು. ಏನಂದರೆ ನನ್ನ ಮಗಂಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ಇದು ಮಾಡಿ ನೆಕ್ಸ್ಟ್ ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಇಷ್ಟ ಆಗುತ್ತೆ. ಯಾರ್ಯಾರ ಮನೇಲಿ ಮಕ್ಕಳಿರುತ್ತೆ ಅವ್ರಿಗೆಲ್ಲ ಗೊತ್ತೇ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ. ಸೊ ಈಗ ನಾನು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಕಾಫಿ ಏನಾರು ತೊಗೊತೀನಿ. ಸೊ ಈಗ ಹಾಗಾಗಿ ನಾನು ನನ್ನ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ ಈಗ.
ಏ ತಡಿಯಾ. ಅಲ್ಲ, ಇವನ್ಗೆ ಪಾಪು ನೋಡಲ್ಲ, ಇದನ್ನ ಎಳಿತಾ ಇದೆ.
ನಾನು ಪೂಜೆ ಮುಗಿಸೋಷ್ಟೊತ್ತಿಗೆ ಮತ್ತೆ ನನ್ನ ಮಗ ಏನೋ ಅಲ್ಲಿ ಎಳಿಯಕ್ಕೆ ಹೋದ.
ಇದು ಆ ಚುಚ್ಚ.
ಸೊ ಮತ್ತೆ ಅಲ್ಲಿ ಹೋಗ್ಬೇಕಾಗಿ ಬಂತು ಹೀಗೆ. ಸೊ ಅವತ್ತು ಪೂಜೆ ಎಲ್ಲ ಮುಗಿಸಿ ನಾನು ಮತ್ತೆ ಸ್ವಲ್ಪ ಇದು ಮಾಡಿಬಿಟ್ಟು ಅಮ್ಮಂಗೆ ಸ್ವಲ್ಪ ಈಗ ಸಾಯಂಕಾಲಕ್ಕೆ ಸ್ವೀಟ್ಸ್ ಕೊಡಬೇಕಲ್ಲ ಬಂದವ್ರಿಗೆ, ಸೊ ಅದನ್ನು ಪ್ಯಾಕ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದೆ. ಏನೋ ನನ್ನ ಮಗ ಅಲ್ಲಿ ಮಣ್ಣಲ್ಲಿ, ನಮ್ಮ ಮನೆ ಇಂಡೋರ್ ಗಾರ್ಡನ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಮಣ್ಣು ಹಾಕ್ಸಿದ್ವಿ, ನೀರು ಬಂದು ಇದಾಗ್ತಿತ್ತು ಅಂತ. ಏನೋ ಆ ಮಣ್ಣು ಇದ್ರಲ್ಲಿ ಸ್ವಲ್ಪ ಆಟಾಡ್ಕೊತಾ ಇದ್ದ ನಿಧಿ ಜೊತೆ ಅವನು. ಸೊ ಹಾಗಾಗಿ ನಾನು ಸ್ವಲ್ಪ ಈ ಬೇಸನ್, ಸೊ ಬೇಸನ್ ಅಂತೀನಿ, ಮೋತಿಚೂರ್ ಲಡ್ಡು ತರಿಸಿದ್ವಿ. ಲೈಕ್ ಚೆನ್ನಾಗಿರುತ್ತೆ ಕೊಡೋಕ್ಕೆ ಅಂತ, ಆ್ಯಂಡ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮನೆಯಲ್ಲಿ ಅಂತ. ಸೊ ಅದನ್ನು ನಾನು ಪ್ಯಾಕ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೆ ಸಾಯಂಕಾಲಕ್ಕೆ.
ಸೊ ಇವತ್ತು ನಮ್ಮ ಮನೇಲಿ ಏನೇನು ಅಡುಗೆ ಅಂದರೆ ಪಲಾವ್ ಇದೆ, ಪಲಾವ್ಗೆ ಮೊಸರು ಗೊಜ್ಜು ಆ್ಯಂಡ್ ಒಬ್ಬಟ್ಟು ನೆನ್ನೆನೇ ಮಾಡಿದರು. ಇದು ಜಸ್ಟ್ ದೇವ್ರಿಗೆ ಏನು ಎಡೆ ಇಟ್ಟಿದ್ರಲ್ಲ ಅದರದ್ದು. ಆ್ಯಂಡ್ ರಸಾಯನ, ಯಾಕಂದರೆ ದೇವರಿಗೆ ಅಂತ ಇಟ್ಟಿರೋದು. ಆ್ಯಂಡ್ ಒಂದು ಸ್ವಲ್ಪ ಒಡೆ ಬಿಟ್ಟಿದ್ದಾರೆ ಮಧ್ಯಾಹ್ನ. ಅಂದರೆ ಇದು ಒಡೆ ದೇವರಿಗಲ್ಲ, ಯೂಶ್ವಲಿ ನಮ್ಮ ಅಪ್ಪಂಗೆ ಹಬ್ಬದಲ್ಲಿ ಒಡೆ ಇರಲೇಬೇಕು ಅಂತ ಒಡೆ ಮಾಡಿದ್ದಾರೆ. ಇನ್ನು ಫುಲ್ ಒಡೆ ಬಿಟ್ಟಿಲ್ಲ, ಒಂದು 2-3 ಈಗ ಬಿಟ್ಟಿದ್ದಾರೆ. ಆಮೇಲೆ ಮಧ್ಯಾಹ್ನ ಊಟ ಟೈಮಿಗೆ ಬಿಟ್ಕೊತೀವಿ. ಸೊ ನೆಕ್ಸ್ಟು ಒಬ್ಬಟ್ಟು ಸಾರು ನೋಡಿ, ಬಿಸಿ ಬಿಸಿ ಒಬ್ಬಟ್ಟು ಸಾರು ಆಗಿದೆ. ಆ್ಯಂಡ್ ಜಾಮೂನು.
ಅನ್ನಕ್ಕಿಟ್ಟಿದ್ದಾರೆ, ಅದು ಜಾಮೂನ್ ಕರ್ದಿರೋದು. ಸೊ ಇಷ್ಟು ಇವತ್ತು ನಮ್ಮ ಮನೇಲಿ ಅಡುಗೆ. ಸೊ ಇನ್ನು ನೆಕ್ಸ್ಟ್ ಮುಂದಕ್ಕೆ ಹೇಗೆ ಹೇಗೆ ಏನೇನೋ ಎಲ್ಲ ತೋರಿಸ್ತೀನಿ.
ಸೊ ಇನ್ನು ಈವ್ನಿಂಗ್ ನಾನು ರೆಡಿ ಆದೆ. ಸೊ ಈ ಥರ ಇತ್ತು ನಂದು ಔಟ್ಫಿಟ್ಟು, ಸ್ಯಾರಿ ಹಾಕೊಂಡಿದ್ದೆ. ರೆಡಿ ಆಗಿಬಿಟ್ಟು ಇನ್ನೇನು ಎಲ್ಲರೂ ಬರಕ್ಕೆ ಶುರು ಆದರು ಕುಂಕುಮಕ್ಕೆ ಕರೆದಿದ್ರಲ್ಲ. ಸೊ ಒಬ್ಬೊಬ್ಬರಾಗೆ ಬರ್ತಾಯಿದ್ರು, ಅವ್ರನ್ನೆಲ್ಲ ಹೋಗಿ ಮಾತಾಡ್ಸೋದು, ಕರಿಯೋದು. ಹೇಗಿದ್ರು ನಮ್ಮ ಮನೇಲಿ ಅಮ್ಮ ಇದ್ರು, ಸುಷ್ಮಿತಾ ಇದ್ಲು, ನಾನಿದ್ದೆ. ಸೊ ಒಬ್ಬೊಬ್ರು ಒಂದೊಂದನ್ನ ಕೊಡೋದು ಆ ಥರ ಮಾಡ್ತಾ ಇದ್ವಿ. ಸೊ ಬಂದವ್ರಿಗೆ ಇನ್ನೇನು ಕುಂಕುಮ ಕೊಡಬೇಕು, ಮಾತಾಡಿಸ್ಬೇಕು, ಎಲ್ಲರೂ ಲಕ್ಷ್ಮಿ ನೋಡ್ತಾರೆ. ನಾವು ಕೂಡ ಬೇರೆಯವ್ರ ಮನೆಗೆ ಹೋಗ್ಬೇಕು, ಈಗ ಅವ್ರು ನಮ್ಮ ಮನೆಗೆ ಬಂದಂಗೆ ನಾವು ಹೋಗ್ಲೇಬೇಕಲ್ವಾ. ಸೊ ಹಾಗೆ ಅದರಲ್ಲೇ ಬ್ಯುಸಿಯಾಗಿ ಹೋದ್ವಿ. ಆ್ಯಂಡ್ ಅದ್ರ ಮೇಲೆ ನನ್ನ ಮಗ ಯಾಕೋ ಮಲ್ಗೆದ್ದಾದ್ಮೇಲೆ ಸ್ವಲ್ಪ ಜ್ವರ ಜ್ವರ ಬರಂಗಾಗಿತ್ತು ಮತ್ತೆ. ಆ್ಯಂಡ್ ತುಂಬ ಕೆಮ್ಮು ಬೇರೆ ಇತ್ತು. ಸೊ ನಾನು ಅವನ್ನ ಅಲ್ಲಿ ಕೂರಿಸ್ಬಿಟ್ಟು ಒಂದು ಕಡೆ ಸ್ವಲ್ಪ ಕ್ರಾಂಕಿ ಆಗಿದ್ದ, ಕೂರಿಸ್ಬಿಟ್ಟು ಬಂದರೆ ಮತ್ತೆ ಮತ್ತೆ ಬರ್ತಾ ಇದ್ದ. ಸೊ ಇವಳು ನೋಡಿ ಆದ್ವಿ ಅಂತ ನನ್ನ ಕಸಿನ್ ಮಗಳು ತುಂಬ ಪ್ರಿಟಿಯಾಗಿ ರೆಡಿಯಾಗಿ ಬಂದಿದ್ಲು. ಅದಕ್ಕೆ ನಂಗೆ ಹೆಣ್ಮಕ್ಳು ತುಂಬ ಇಷ್ಟ ಆಗೋದು. ಹೆಣ್ಮಕ್ಳನ್ನ ಎಷ್ಟು ಚಂದ ರೆಡಿ ಮಾಡ್ಬೋದು, ಗಂಡು ಮಕ್ಳನ್ನ ರೆಡಿ ಮಾಡ್ಬೋದು ಇಲ್ಲ ಅಂತ ಅಲ್ಲ, ಬಟ್ ಗಂಡು ಮಕ್ಳು ರೆಡಿನೂ ಆಗಲ್ಲ. ನನ್ನ ಮಗ ನೋಡಿ ಇವತ್ತು ಹುಷಾರಿಲ್ಲ ಅಂದ್ಬಿಟ್ಟು ಡ್ರೆಸ್ ಕೂಡ ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ ಅವನಿಗೆ ಹೊಸ ಡ್ರೆಸ್ ಹಾಕೋಕ್ಕೆ ಅಂತ, ಅದನ್ನು ಕೂಡ ಚೇಂಜ್ ಮಾಡ್ಕೊಳಕ್ ರೆಡಿ ಇಲ್ಲ ಅವನು. ಸೊ ಹೀಗಾಗುತ್ತೆ ಒಂದೊಂದು ದಿನ, ಹಬ್ಬದ ದಿನನೇ ಮಕ್ಳಿಗೆ ಹುಷಾರ್ ತಪ್ಪೋದು ಹಾಗೆಲ್ಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನ ಸಾಯಂಕಾಲದ್ದು ಆರತಿ ಎಲ್ಲ ಬೆಳಗ್ಬೇಕಿತ್ತಲ್ಲ. ಸೊ ಅಮ್ಮ, ಇವಳು ನನ್ನ ಕಸಿನ್ ನಿತ್ಯ ಅಂತ, ಸೊ ಅವಳು ಬಂದಿದ್ಲಲ್ಲ, ನೀವು ಮೂರು ಜನನೇ ಸೇರ್ಕೊಂಡು ಸಾಯಂಕಾಲದ ಆರತಿ ಬೆಳಗಿ ಪೂಜೆ ಮಾಡಿ ಅಂತ ಅಂದ್ರು. ಸೊ ಈಗ ನಾನು, ಸುಷ್ಮಿತಾ ಮತ್ತೆ ಅವಳು ನನ್ನ ಕಸಿನ್ ನಿತ್ಯ ಮೂರು ಜನ ಸೇರ್ಕೊಂಡು ಆರತಿ ಬೆಳಗಿ ಲಕ್ಷ್ಮಿಗೆ ಸಾಯಂಕಾಲದ್ದು ಪೂಜೆ ಮಾಡಿದ್ವಿ. ಸೊ ಇದನ್ನ ಮಾಡಿ ಒಂದು ಸ್ವಲ್ಪ ಹೊತ್ತಾದ ತಕ್ಷಣ ಮತ್ತೆ ಇನ್ನ ಜನ ಬರುತ್ತಾ ಇದ್ರು. ಇನ್ನೇನು ಆಲ್ಮೋಸ್ಟ್ 8:30ನೇ ಆಗೋಗ್ಬಿಟ್ಟಿತ್ತು. 8:30 ತನಕನೂ ಒಬ್ರೆಲ್ಲ ಒಬ್ರು ಬರ್ತಾ ಇದ್ರು. 5ಗೆ ಶುರು ಆಗಿದ್ದು ಬರಕ್ಕೆ. ಸೊ 8:30 ತನಕ ನಡೀತಾ ಇತ್ತು. ಮಧ್ಯದಲ್ಲಿ ಒಂದು ಸ್ವಲ್ಪ ಹೊತ್ತು ನನ್ನನ್ನು ಬಿಟ್ಬಿಟ್ಟು ನಮ್ಮಮ್ಮ ಹೋಗಿ ಬಂದರು ಒಂದು 7:30 ಹಂಗೆ ಅಕ್ಕಪಕ್ಕದ್ದು ಕೆಲವ್ರ ಮನೆಗೆ ಕುಂಕುಮಕ್ಕೆ. ಆಮೇಲೆ ಅಮ್ಮ ಬಂದಾದ್ಮೇಲೆ ನಾನೊಂದೆರಡು ಮನೆಗೆ ಹೋಗಿ ಬಂದೆ. ಈಗ ನಿಧಿ ಮನೆ ಅದೆಲ್ಲ ಇತ್ತಲ್ಲ, ಸೊ ಅವ್ರ ಮನೆಗೆಲ್ಲ ನಾನು ಹೋಗಿ ಬಂದೆ. ಹೀಗೆ ಒಬ್ರನ್ನ ಬಿಟ್ಟು ಒಬ್ರು ಕುಂಕುಮಕ್ಕೆ ಹೋಗಿ ಬರೋದು ಹಂಗೆ ಮಾಡ್ತಾ ಇದ್ವಿ. ಚೆನ್ನಾಗಿತ್ತು. ಜನ ಬಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಮನೆಗೆ ಯಾವಾಗಲೂ ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಂಗೆ ಅದಕ್ಕೆ ಇಷ್ಟ. ಮನೆಗೆ ಜನ ಬರ್ತಾರೆ. ಇವನ್ ಇದು ಮತ್ತು ದೀಪಾವಳಿ ಎರಡು ಏನಕ್ಕೆ ಇಷ್ಟ ಅಂದರೆ, ಕಷ್ಟ ಯಾವ ಹಬ್ಬ ಜನ ಬಂದರೆ ಕಷ್ಟ ಆದ್ರೂ ನಂಗೆ ಈ ಥರ ಜನ ಬರೋದು ಮನೆಗೆ ಅನ್ನೋದ್ರೆ ತುಂಬ ಇಷ್ಟ. ಎಷ್ಟೊಂದು ದಿನ ಆದಮೇಲೆ ಮತ್ತೆ ರೀಕನೆಕ್ಟ್ ಆಗ್ತಿರ್ತೀವಿ. ಸೊ ಹಾಗಾಗಿ ಇಷ್ಟ. ನಿಧಿ ನೋಡಿ ಎಷ್ಟು ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದಾಳೆ.
ಬಟ್ ಅದೇ ನನ್ನ ಮಗ ಕ್ರ್ಯಾಂಕಿ ಇದ್ನಲ್ಲ, ನಾನು ಹೇಳಿದ್ನಲ್ಲ, ನನ್ನ ಬಿಡ್ತಾನೇ ಇರಲಿಲ್ಲ. ನಾನು ಒಂದು ಸ್ವಲ್ಪ ಹೊತ್ತು ಅವನ್ನ ಹಂಗೆ ಹಿಂಗೆ ಬಿಟ್ಬಿಟ್ಟು ಏನಾರು ಯಾರ ಹತ್ರನಾರು ಮಾತಾಡ್ತಾ ನಿಂತಿದ್ರೆ ಮತ್ತೆ ಬರೋನು ಎತ್ಕೋ ಅಂತ. ಸೊ ಹೇಳ್ದಂಗೆ ಅವನಿಗೆ ಸ್ವಲ್ಪ ಹುಷಾರ್ ತಪ್ಪಿತ್ತಲ್ಲ, ಇಲ್ಲಾಂದ್ರೆ ಅವನಷ್ಟು ಕ್ರ್ಯಾಂಕಿ ಇಲ್ಲ. ಈಗ ಸ್ವಲ್ಪ ಹುಷಾರ್ ತಪ್ಪಿದ್ದರಿಂದ ಅವನು ಹಂಗಾಗಿದ್ದ. ಬಟ್ ಓವರ್ ಆಲ್ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ ಈ ಸತಿದ ವರಮಹಾಲಕ್ಷ್ಮಿ. ಅಂದರೆ ಪಾಪುಗೆ ಹುಷಾರಿಲ್ಲ ಅನ್ನೋದು ಬಿಟ್ರು ನನಗೆ ನಾನು ರೆಡಿನೂ ಆದೆ, ಲಕ್ಷ್ಮಿ ಪೂಜೆಲಿ ಸ್ವಲ್ಪ ಇನ್ವಾಲ್ವ್ ಆದೆ, ಕೂರ್ಸೋದ್ರಲ್ಲೆಲ್ಲ. ಪೂಜೆಲಿ ನಾನು ಇನ್ವಾಲ್ವ್ ಆಗಲಿಲ್ಲ, ನಾನು ಪೂಜೆಗೆ ಸ್ಟಾರ್ಟಿಂಗ್ ಇದೇ ಮಾಡಿರಲಿಲ್ಲ, ಬರೋ ಅಷ್ಟೊತ್ತಿಗೆ ಅಮ್ಮ ಮಾಡಿದರು. ಬಟ್ ಲಕ್ಷ್ಮಿ ಕೂರ್ಸೋದು, ರೆಡಿ ಮಾಡೋದು ಅದರಲ್ಲೆಲ್ಲ ಆದೆ. ಮತ್ತು ಯಾವಾಗ ಯಾವಾಗ ಅವನವ್ನು ನಂಗೆ ಟೈಮ್ ಕೊಡ್ತಿದ್ದ, ಹೀಗೆ ತಾಂಬೂಲ ಕೊಡೋದು, ಕೆಲವ್ರಿಗೆ ಸ್ವೀಟ್ಸ್ ಕೊಡೋದು ಎಲ್ಲ ಇದು ಮಾಡ್ತಿದ್ದೆ. ಎಂಡ್ ಆಫ್ the daily ತುಂಬ ನಾನು ಟಯರ್ಡ್ ಆಗೋಗಿದ್ದೆ. ಬಟ್ ಅಂದ್ರೂ ಒಂಥರ ಚೆನ್ನಾಗಿತ್ತು ಓವರ್ ಆಲ್. ಆ ದಿನನೇ ತುಂಬ ಚೆನ್ನಾಗಿತ್ತು. ಇದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡೆ, ಹಾಗೆ ನಿಂತ್ಕೊಂಡಿದ್ನಲ್ಲ ಹಾಗೆ ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಅಂತಲೂ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡೆ.
ಏನಪ್ಪ?
ಸೊ ಹೀಗಿತ್ತು ನಮ್ಮ ಮನೆಯ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ಇನ್ನೇನು ಜನ ಬರ್ತಾನೆ ಇದ್ರು, ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊತಾ ಇದ್ದೆ. ಬಟ್ ನಾನು ಆಗಲೇ ಹೇಳ್ದಂಗೆ ತುಂಬ ತಗೊಳಕ್ಕಾಗಲಿಲ್ಲ. ಸೊ ಇನ್ನು ನಾನು ಈ ವರಮಹಾಲಕ್ಷ್ಮಿ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ನಿಮಗೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ನೀವೆಲ್ಲ ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ, ಹೇಗೆ ಕೂರಿಸಿದ್ರಿ ಅಂತ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳ್ಕೊತೀನಿ. ಸೊ ಆಯಿತು, ಇನ್ನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.